ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್ ಹೇಳಿ.
ಸರ್, ಇದು ಆಲ್ಟೋ ಕೆ ಟೆನ್ ಗಾಡಿ ಕಳಿಸಿರೋದು?
ಹೌದು, K ten.
ಮಾಡಲ್ ಎಷ್ಟು ಗಾಡಿ?
ಲೆವೆನ್.
ಓನರ್ಶಿಪ್ ಎಲ್ಲ ಗಾಡಿ?
ಓನರ್ಶಿಪ್ ಸೆಕೆಂಡ್ ಓನರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ?
ಹ್ಞೂ ಸರ್, ಎಲ್ಲ ರನ್ನಿಂಗ್ ಇದೆ. ಫ್ರೆಶ್ ಇನ್ಶೂರೆನ್ಸು ಎಲ್ಲ ರನ್ನಿಂಗ್ ಇದೆ ಗಾಡಿ.
ಕೆಲಸ ಮಾಡ್ತೀವಿ. ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಲೋನ್ ಬೇಕಾದ್ರೆ ಮಾಡ್ಕೊಡ್ತೀನಿ. ಒನ್ ಸಿಕ್ಸ್ಟಿ ತನಕ ಲೋನ್ ಆಗುತ್ತೆ.
ಹ್ಞೂ ನಿಮ್ಮ ನಿಮ್ಮ ಕಡೆಯಿಂದ ಲೋನ್ ಸಿಗುತ್ತೆ ಗಾಡಿಗೆ?
ಉಳ್ದಿದ್ದು ಕ್ಯಾಶ್ ಕೊಟ್ಟರೆ ಬೇಕಾದ್ರೆ ಏನೋ ಮಾಡ್ಬೋದು. ಹ್ಞೂ ಸರ್, ಲೋನ್ ಸಿಗುತ್ತೆ. ಫ್ರೆಶ್ ಟೈರ್ ಇದೆ, fresh insurance running, ವೆಹಿಕಲ್ ಕ್ಲಾಸ್ ಕಂಡೀಷನು ಮೂವತ್ತೆಂಟು ಸಾವಿರ ಓಡಿದೆ.
ಹ್ಞೂ ಅಷ್ಟೇ ನೋಡಿರೋದು?
ಹ್ಞೂ ಸರ್, ಎರಡು ಪವರ್ ವಿಂಡೋ, central lock system, V X I top end ಇದು.
ಹ್ಞೂ two four ಟಾಪ್ ಎಂಡ್ ಇದೆ?
ಹಾಂ.
ಫ್ರಂಟು ಫೋರ್ ಎಂಡ್ ಬರುತ್ತೆ?
ಹ್ಞೂ ಸರ್, ಫ್ರಂಟ್ ಮಾತ್ರ ಬರುತ್ತೆ.
ಇಂಜಿನ್ ಚೆನ್ನಾಗಿದೆ ಗಾಡಿದು, ಇಂಜಿನ್ ಕಂಡೀಷನ್?
ಹ್ಞೂ ಸರ್, ಮೂವತ್ತೆಂಟು ಸಾವಿರ ಓಡಿದೆ, ಇಂಜಿನ್ ಚೆನ್ನಾಗಿದೆ.
ಅಷ್ಟೇ ಓಡಿರೋದು?
ಹೌದು ಸರ್.
ಇವಾಗ ಎಲ್ಲಿ ಲೊಕೇಶನ್ ಗಾಡಿ ಇರೋದು?
ಚಿಕ್ಕಮಗಳೂರು ಸರ್.
ಚಿಕ್ಕಮಗಳೂರು ಲೋಕಲ್?
ಹೌದು ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಏನಿಲ್ಲ, ಅದೇನಿಲ್ಲ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ.
ಟೈರ್ ಎಲ್ಲ ಹೊಸ್ತು ಹಾಕ್ಸಿದ್ದೀರಾ ಟೈರ್ಗಳು?
ಹೌದು ಸರ್, ಟೈರ್ಗಳು ಫ್ರೆಶ್ ಹಾಕಿ, ಹೊಸ ಟೈರ್ಗಳು.
ಇವಾಗ ಲೊಕೇಶನ್ ಹೇಳಿದ್ರೆ ಚಿಕ್ಕಮಗಳೂರಾ?
ಹೌದು ಸರ್.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಸರ್, ಇದು ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹೌದು, ಒಂದು ಅರವತ್ತು ಲೋನ್ ಆಗುತ್ತೆ ಸ್ವಲ್ಪ.
ನೆಗೋಷಿಯೇಟ್ ಆಗುತ್ತಾ ಫೈನಲ್ ನೆಗೋಷಿಯೇಟ್ ಆಗುತ್ತಾ ಫೈನಲ್ ರೇಟ್ ಇದು?
ಏನು ಸರ್? ನೆಗೋಷಿಯೇಟ್ ಆಗುತ್ತೆ ಸರ್, ಬಂದು ಮಾತಾಡಿದ್ರೆ ಪ್ರೆಸೆಂಟ್.
ಹ್ಞೂ, ಬಂದು ಮಾತಾಡಬೇಕು.
ಬಂದು ಮಾತಾಡಿದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಲೋನ್ ಎಷ್ಟು ಸಿಗುತ್ತೆ ಅಂದರೆ ಒಂದು ಅರವತ್ತಾ?
ಒಂದು ಅರವತ್ತು ಲೋನ್ ಆಗುತ್ತೆ ಸರ್.
ಕರ್ನಾಟಕ ಪೂರ್ತಿ ಮಾಡ್ಕೊಡ್ತೀರಲ್ಲ ಲೋನ್ ಆಪ್ಷನ್ ಇದು?
ಹ್ಞೂ ಸರ್, ಎಲ್ಲಿ ಬೇಕಾದ್ರೆ ಮಾಡ್ಕೊಡ್ತೀನಿ ಕರ್ನಾಟಕದಲ್ಲಿ.
ಇಲ್ಲಿ ಬೇಕಾದ್ರೆ ಮಾಡ್ಕೊಡ್ತೀರಾ?
ಹೌದು ಸರ್.
ಇವಾಗ ಎರಡು ಇಪ್ಪತ್ತು ಹೇಳ್ತಾ ಇದ್ದೀರಾ?
ಹೌದು ಸರ್, ಎರಡು ಇಪ್ಪತ್ತು ಹೇಳ್ತಾ.
ಎರಡು ಇಪ್ಪತ್ತು, ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಲೋನ್ ಸಿಗುತ್ತೆ.
ಲೋನ್ ಸಿಗುತ್ತೆ ಸರ್.
ಆಲ್ಟೋ ಕೆ ಟೆನ್ ಬೈ ಗಾಡಿದು?
ಹ್ಞೂ sir, K ten V X I.
K ten V X petrol ರೇಟಾ?
ಹ್ಞೂ ಸರ್, ಪೆಟ್ರೋಲ್.
ಒಂದು ಟ್ವೆಂಟಿ ಕೊಡುತ್ತೆ ಮೈಲೇಜ್ ಇದು?
ಟ್ವೆಂಟಿ ಟ್ವೆಂಟಿ ಒನ್ ಬರುತ್ತೆ ಸರ್.
ಟ್ವೆಂಟಿ ಟ್ವೆಂಟಿ.
ನಿಮ್ಗೆ ಬೆಂಗಳೂರು ಹೈವೇ ಎಲ್ಲ ಹೋದರೆ ಟ್ವೆಂಟಿ ಟು ಟ್ವೆಂಟಿ ತ್ರೀ ಹಂಗೆ ಬರುತ್ತೆ.
ಹಾಂ ಹಾಂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಚೆನ್ನಾಗಿದೆ ಮೈಲೇಜ್. Okay okay sir, okay okay.
Thank you.